ರಾಮಾಚಾರಿ ಧಾರಾವಾಹಿ ವೀಕ್ಷಕರಿಂದ ಉತ್ತಮ ರೆಸ್ಪಾನ್ಸ್ ಸಿಗ್ತಿದೆ. ಟಿಆರ್ಪಿಯಲ್ಲೂ ರಾಮಾಚಾರಿ ಉತ್ತಮ ಸ್ಥಾನ ಪಡ್ಕೊಂಡು ಮುನ್ನುಗ್ತಿದೆ. ಈ ನಡುವೆ ಕಿಟ್ಟಿ ಅಧ್ಯಾಯ ಅಂತ್ಯವಾಗಿದೆ. ಇದು ಸದ್ಯದ ಸೀರಿಯಲ್ ಸ್ಟೋರಿ. ಇದೀಗ ಚಾರು ತಂಗಿ ಪಾತ್ರ ಮಾಡ್ತಿದ್ದ ಪ್ರಿಯಾಂಕಾ ಸುರೇಶ್ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ವೃತ್ತಿಯಲ್ಲಿ ನಟಿ, ಮಾಡೆಲ್ ಆಗಿರುವ ಪ್ರಿಯಾಂಕಾ ವಿಜಯ್ ಅನ್ನೋರನ್ನ ವರಿಸಿದ್ದಾರೆ. ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ವಿವಾಹ ಜರುಗಿದ್ದು, ಈ ಸಂದರ್ಭದಲ್ಲಿ ಚಾರು ಅಂದರೆ ಮೌನ ಅವರು ಕೂಡ ಭಾಗಿಯಾಗಿ ವಿಶ್ ಮಾಡಿದ್ದಾರೆ. ಇನ್ನು ಸ್ನೇಹಿತೆ ಹಾಗೂ ಸಹನಟಿಯ ಮದುವೆ ಮುಗಿಸಿದ ಸಂಭ್ರಮದಲ್ಲೇ ಜಾಲಿ ಟ್ರಿಪ್ ಮಾಡ್ತಿದ್ದಾರೆ ಮೌನ. ಕಾವೇರಮ್ಮನ ಸನ್ನಿಧಿಗೆ ಭೇಟಿ ನೀಡಿ ಪ್ರಕೃತಿ ಸೊಬಗನ್ನ ಎಂಜಾಯ್ ಮಾಡಿದ್ದಾರೆ. ಬಾಲ್ಯದ ದಿನಗಳಲ್ಲಿ ಕಾವೇರಮ್ಮನ ಸನ್ನಿಧಿಗೆ ಬಂದಿದ್ದೆ. ಅದಾದ ನಂತರ ಅಂದರೆ ಹನ್ನೆರಡು ವರ್ಷಗಳ ಬಳಿಕ ಇಲ್ಲಿಗೆ ಭೇಟಿ ಕೊಡ್ತಿದ್ದೇನೆ. ನಾನು ತುಂಬ ಲಕ್ಕಿ ಅಂತ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಮೊದಲೇ ಈಗ ಮಳೆಗಾಲ, ಕೊಡಗಿನ ಅಂದಚಂದಕ್ಕೆ ಬೊಟ್ಟಿಟ್ಟಂತೆ ಫಾಲ್ಸ್ಗಳು ರಾರಾಜಿಸ್ತಿವೆ. ಹಲವು ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಿ ಬಿಡುವಿನ ವೇಳೆಯನ್ನ ಕೂರ್ಗ್ನಲ್ಲಿ ಕಳೀತಿದ್ದಾರೆ ನಟಿ ಮೌನ. ನೀವು ಕೂಡ ಇವರಿಗೆ ವಿಶ್ ಮಾಡಿ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.